ಕೆಲ ನಿಮಿಷದಷ್ಟು ಹೊತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ UT Khader traffic police ಆಗಿದ್ರು. ಮಂಗಳೂರಿನ ಪಂಪ್ವೆಲ್ನಲ್ಲಿ ಹಲವು ವರ್ಷಗಳಿಂದ ನಡೀತಾ ಇರುವಂತಹ ಫ್ಲೈಓವರ್ ಕಾಮಗಾರಿ ಇನ್ನೂ ಕೂಡ ಮುಗ್ದಿಲ್ಲ. ಈ ಹಿನ್ನೆಲೆಯಲ್ಲಿ ಈ ರೂಟ್ನಲ್ಲಿ ವಾಹನ ಸವಾರರು ದಿನನಿತ್ಯ ಪರದಾಡ್ತಿದ್ದಾರೆ. ನಿನ್ನೆ ಇದೇ ಮಾರ್ಗದಲ್ಲಿ ಖಾದರ್ ಬರಬೇಕಾದ್ರೆ ಟ್ರಾಫಿಕ್ ಆಗಿತ್ತು. ಆಗ ತಮ್ಮ ಕಾರಿನಿಂದ ಇಳಿದು ಟ್ರಾಫಿಕ್ ಕ್ಲಿಯರ್ ಮಾಡ್ತಿದ್ದಂತಹ ಪೊಲೀಸ್ ಅಧಿಕಾರಿ ಜೊತೆಗೆ ತಾವು ಕೂಡ ಟ್ರಾಫಿಕ್ ಕ್ಲಿಯರ್ ಮಾಡಲು ಮುಂದಾದರು. ಲಿಂಗಾಯತ ಪ್ರತ್ಯೇಕ ಹೋರಾಟಕ್ಕೆ ಲಂಚ ಮತ್ತು ಬೇನಾಮಿ ದುಡ್ಡು ಬಳಸಿದ್ದಾರೆ ಅಂತ ಆರೋಪ ಮಾಡಿದಂತಹ ಮಾಜಿ ಸಚಿವ ಶಾಮನೂರು ಶಿವಶಂಕರಪ್ಪಗೆ ಗೃಹ ಸಚಿವ ಎಂಬಿ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ. ಶಾಮನೂರು ಒಬ್ಬ ಸ್ವಾರ್ಥಿ, ಬೇರೆಯವರನ್ನ ತುಳಿದು ಬೆಳೆದಿದ್ದಾರೆ. ನನ್ನ ಮೈಯಲ್ಲಿ ಹರಿತಾ ಇರೋದು ನನ್ನ ತಂದೆಯ ರಕ್ತ. ಅವರು ಸುಮ್ಮನಿದ್ರೆ ಸರಿ, ಇಲ್ಲಾಂದ್ರೆ ಅವರ ಬಗ್ಗೆ ಎಲ್ಲವನ್ನ ಮಾತನಾಡಬೇಕಾಗತ್ತೆ ಅಂತ ಹುಬ್ಬಳ್ಳಿಯಲ್ಲಿ ಶಾಮನೂರಿಗೆ ಎಂಬಿ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ.
ಯಾವಾಗಲೂ ಕೂಡ ಶಿವಶಂಕರಪ್ಪನವರು ನಮ್ಮ ತಂದೆಯ ಸಮಾನ ಅಂತ ಹೇಳಿ ಇವತ್ತೊಂದು ದಿವಸ ಅವ್ರು ಗೌರವವನ್ನು ಕೊಡ್ತಾ ಇದ್ದೆ. ನಾನು ಬೇರೆ ಅಲ್ಲ, ಮಲ್ಲಿಕಾರ್ಜುನ್ ಬೇರೆ ಅಲ್ಲ, ಗಣೇಶ್ ಬೇರೆ ಅಲ್ಲ ಅಂತ ಹೇಳಿ ಇವತ್ತೊಂದು ದಿವಸ ನಾನು ಯಾವಾಗಲೂ ಕೂಡ ಒಂದು ನಿಲುವನ್ನು ಇಟ್ಕೊಂಡಿದ್ದೆ. ಆದರೆ ನಿನ್ನೆ ಅವರು ಮಾತನಾಡಿದ್ದನ್ನು ನೋಡಿದರೆ ಅವರ ವ್ಯಕ್ತಿತ್ವ ಎಂಥದಂತ ಅವರೇ ಪ್ರದರ್ಶನ ಮಾಡ್ಕೊಂಡಿದ್ದಾರೆ. ನಾನು ಕೂಡ ಭಾಳ ಶಿವಶಂಕರಪ್ಪನವ್ರನ್ನ ಭಾಳ ವರ್ಷದಿಂದ ನೋಡಿದ್ದೀನಿ. ಅವರ ಮನಸ್ಸೇನಿದೆ, ಹೃದಯ ಏನಿದೆ, ಅದು ಭಾಳ ಒಂದು ಸಂಕುಚಿತವಾದಂಥದ್ದು, ಕೀಳು ಮಟ್ಟದಂಥದ್ದು. ಇವರು ಬೇರೆಯವ್ರಿಗೆ ಹೇಳ್ತಾರೆ ಏನು ಮಾಡಿಲ್ಲ, ಇವರು ಯಾರಿಗೂ ಕೂಡ ಏನು ಮಾಡಿಲ್ಲ. ತಾವಾಯ್ತು ತಮ್ಮ ಕುಟುಂಬ, ಇವರು ಸ್ವಾರ್ಥಿಗಳು, ಇವರು ತಾನು ಮತ್ತು ತಮ್ಮ ಕುಟುಂಬ. ಇವರು ವಯಸ್ಸಿನಲ್ಲಿ ಹಿರಿಯರಿದ್ದಾರೆ.